ಹಣವು ಹಾಳಾದುದು, ಮನಸ್ಸಿನ ತಾಪ, ಮನೆಯಲ್ಲಿನ ಕೆಟ್ಟ ಸಂಗತಿಗಳು, ಮೋಸ ಹೋದ ಪ್ರಸಂಗಗಳು ಮತ್ತು ಅವಮಾನಕರವಾದ ವಿಷಯಗಳನ್ನು ಬುದ್ಧಿವಂತನಾದವನು ಪ್ರಕಾಶಪಡಿಸಬಾರದು. ಯಾವುದಾದರೂ ವಿಷಯವನ್ನು ಬಹಿರಂಗಪಡಿಸುವುದರಿಂದ ಪ್ರಯೋಜನವಾಗುವುದಾದರೆ ಅದನ್ನು ನಾಲ್ಕು ಜನರಲ್ಲಿ ಹೇಳಬಹುದು. ಕೆಲವು ವಿಷಯಗಳನ್ನು ಬೇರೆಯವರ ಜೊತೆ ಹೇಳಿದರೆ ನಮ್ಮ ದೋಷಗಳು ಬಯಲಾಗಿ ಜನರಲ್ಲಿ ಅಪಹಾಸ್ಯಕ್ಕೆ ಗುರಿಯಾಗಬಹುದು. ಅಂತಹ ಸಂಗತಿಗಳನ್ನು ಗುಪ್ತವಾಗಿಡುವುದೇ ಒಳ್ಳೆಯದು. ಯಾವುದಾದರೂ ದುರ್ವ್ಯಸನಗಳಲ್ಲಿ ಹಣವನ್ನು ಕಳೆದುಕೊಂಡರೆ ತಮ್ಮ ದುಶ್ಚಟ ಬಹಿರಂಗವಾಗುವುದೇ ಹೊರತು ಹಣವೇನು ಬರುವುದಿಲ್ಲ. ಕೆಲವು ಸಲ ಬೇರೆಯವರೊಂದಿಗೆ ಮನಸ್ತಾಪ ಉಂಟಾಗಿರಬಹುದು. ಕಾಲಕ್ರಮೇಣ ತಾನೇ ಸರಿಯಾಗಬಹುದು. ಅದಕ್ಕೆ ಅವಕಾಶ ಕೊಡದೆ ಎಲ್ಲರಲ್ಲೂ ತಮ್ಮ ಅಸಮಾಧಾನವನ್ನು ಪ್ರಕಟಿಸುತ್ತಾ ಹೋದರೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಸಾಧ್ಯತೆ ಇದೆ. ಸಂಸಾರದ ಗುಟ್ಟು ವ್ಯಾಧಿರಟ್ಟು ಎಂಬ ಗಾದೆ ಮಾತಿನಂತೆ ಸಂಸಾರದ ಆಗು ಹೋಗುಗಳನ್ನು ಹೊರಗಿನವರೊಂದಿಗೆ ಚರ್ಚಿಸಿದರೆ ನಗೆಪಾಟಲಾಗಬೇಕಾದೀತು. ನಾಲ್ಕನೆಯದಾಗಿ, ನಾವು ಮೋಸ ಹೋದ ಪ್ರಸಂಗಗಳನ್ನು ಇನ್ನೊಬ್ಬರೊಂದಿಗೆ ಹೇಳಿದರೆ ಅವರಿಗೆ ನಮ್ಮ ಬುದ್ಧಿಗೇಡಿತನ ಅರಿವಾಗುವುದಲ್ಲದೆ ಮತ್ತೆ ಮೋಸ ಮಾಡುವ ವ್ಯಕ್ತಿಗಳಿಗೆ ಅವಕಾಶ ಕೊಟ್ಟಂತೆ ಆಗುವುದು. ಅವಮಾನಕರವಾದ ವಿಷಯಗಳು ಹೊರಗಿನ ಚರ್ಚೆಗೆ ವಿಷಯಗಳೇ ಅಲ್ಲ. ಇವುಗಳೆಲ್ಲ ಹರಡದಂತೆ ಎಚ್ಚರ ವಹಿಸಬೇಕು. ಹಣ ಮತ್ತು ಧಾನ್ಯಗಳ ಉಪಯೋಗ, ವಿದ್ಯೆಯನ್ನು ಕಲಿಯುವುದು, ಭೋಜನ ಮತ್ತು ವ್ಯವಹಾರಗಳಲ್ಲಿ ನಾಚಿಕೆಯ ಸ್ವಭಾವವನ್ನು ದೂರ ಮಾಡಿದರೆ ಸುಖಿಯಾಗುವನು. ಹಣ ಮತ್ತು ಧಾನ್ಯಗಳ ಸಂಗ್ರಹಣೆ ಮತ್ತು ಉಪಯೋಗ ಮುಂದಿನ ದಿನಗಳನ್ನು ಸುಖವಾಗಿ ಕಳೆಯಲು ಅವಕಾಶವಾಗಿರುತ್ತದೆ. ಮನುಷ್ಯನು ಅನುಕೂಲಕರವಾದ ಸನ್ನಿವೇಶವಿದ್ದಾಗ ಸಾಧ್ಯವಾದಷ್ಟು ಇವುಗಳನ್ನು ಸಂಗ್ರಹಿಸಬೇಕು. ಯಾರು ಏನನ್ನುವರು ಎಂಬ ಭಯ ನಾಚಿಕೆಗಳಿಂದ ಸರಿಯಾದ ಸಮಯದಲ್ಲಿ ಸಂಗ್ರಹಿಸದಿದ್ದರೆ ಕಷ್ಟದ ಸಮಯದಲ್ಲಿ ಹಂಗಿಸಿದವರಾರು ಸಹಾಯಕ್ಕೆ ಬರುವುದಿಲ್ಲ. ವಿದ್ಯೆಯನ್ನು ಕಲಿಯುವಾಗಲೂ ಕೂಡ ಯಾವ ಮನಸ್ಸಿನಲ್ಲಿ ಏನು ಬೇಕಾದರೂ ಎಷ್ಟು ಬೇಕಾದರೂ ಕಲಿಯಬಹುದು. ತನಗೆ ಇಷ್ಟವಾದ ವಿದ್ಯೆಯನ್ನು ನಿರ್ಭಯವಾಗಿ ಕಲಿಯಬೇಕು. ಊಟ ಮಾಡುವಾಗ ಸಂಕೋಚ ಪಟ್ಟರೆ ಹೊಟ್ಟೆ ತುಂಬುವುದಿಲ್ಲ. ಬೇಕಾದುದನ್ನು ಹಾಕಿಸಿಕೊಂಡು ತೃಪ್ತಿಯಿಂದ ಊಟ ಮಾಡಬೇಕು. ವ್ಯವಹಾರದಲ್ಲಿ ಸಂಕೋಚದಿಂದ ಹೇಳಬೇಕಾದ ನಿಬಂಧನೆಗಳನ್ನು ಹೇಳದಿದ್ದರೆ ಮುಂದೆ ಪೇಚಿಗೆ ಸಿಕ್ಕಿ ಹಾಕಿಕೊಳ್ಳಬೇಕಾಗುತ್ತದೆ. ಈ ನಾಲ್ಕು ಸಂದರ್ಭಗಳಲ್ಲಿ ನಾಚಿಕೆ ಪಡಬಾರದು. ಸಂತೋಷವೆಂಬ ಅಮೃತವನ್ನು ಪಾನ ಮಾಡಿರುವ ಶಾಂತಚಿತ್ತರಿಗೆ ಯಾವ ಸುಖವು ಇರುತ್ತದೆಯೋ ಅಂತಹ ಸುಖವು ಅಲ್ಲಿಂದಿಲ್ಲಿಗೆ ಸುಮ್ಮನೆ ಓಡುತ್ತಾ ಪರದಾಡುತ್ತಿರುವ ಧನಲೋಭಿಗಳಿಗೆ ಇರುವುದಿಲ್ಲ. ಸಂತೋಷವೆಂಬುದು ಧನವೇ ಮುಂತಾದ ಬಾಹ್ಯ ವಿಷಯಗಳಿಂದ ಬರತಕ್ಕದ್ದಲ್ಲ. ಬಂದರೋದು ಕ್ಷಣಿಕವಾದ ಸುಖ. ಧನದ ಆಸೆಯಿಂದ ಮನುಷ್ಯನು ಎಲ್ಲೆಲ್ಲಿಗೋ ಹೋಗುತ್ತಾನೆ, ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡುತ್ತಾನೆ. ಅಂತಹ ದುರಾಸೆಯ ಜನರಿಗೆ ಸಂತೋಷವೆಂಬುದೇ ಇರುವುದಿಲ್ಲ. ಶಾಂತಚಿತ್ತರಾದ ಜನರು ತಮಗೆ ದೊರೆತ ಐಶ್ವರ್ಯದಿಂದ ತೃಪ್ತರಾಗಿ ಸಂತುಷ್ಟರಾಗಿರುತ್ತಾರೆ. ತನ್ನ ಹೆಂಡತಿ, ಊಟ ಮತ್ತು ದನಗಳಲ್ಲಿ ಮನುಷ್ಯನಿಗೆ ಸಂತೋಷವಿರಬೇಕು. ಹಾಗೆಯೇ ಅಧ್ಯಯನ, ತಪಸ್ಸು ಮತ್ತು ದಾನಗಳಲ್ಲಿ ತೃಪ್ತಿ ಇರಬಾರದು. ಮನುಷ್ಯನು ತನ್ನ ಪತ್ನಿಯಲ್ಲಿ ಸಂತುಷ್ಟನಾಗಿದ್ದರೆ ಅವನು ಪರಸ್ತ್ರೀಯರಲ್ಲಿ ಆಸಕ್ತನಾಗುವುದಿಲ್ಲ. ಊಟದಲ್ಲಿ ತೃಪ್ತಿ ಇದ್ದರೆ ಆರೋಗ್ಯವಾಗಿರುತ್ತಾನೆ. ತನಗೆ ಬಂದಷ್ಟು ಹಣದಲ್ಲಿ ಸಂತೋಷವಿದ್ದರೆ ದುರಾಸೆ ಪಡುವುದಿಲ್ಲ.
ಆದ್ದರಿಂದ ಈ ಮೂವರಲ್ಲಿ ತನಗೆ ದೊರಕಿದ ವಸ್ತುಗಳಲ್ಲಿ ತೃಪ್ತಿ ಮತ್ತು ಸಂತೋಷವನ್ನು ಹೊಂದಬೇಕು. ಅಧ್ಯಯನ ಮಾಡುವಾಗ ಎಷ್ಟು ಮಾಡಿದರೂ ಸಾಲದೆಂಬ ಭಾವನೆ ಇದ್ದರೆ ಹೆಚ್ಚು ಓದಿ ವಿಷಯಗಳನ್ನು ತಿಳಿಯಲು ಸಹಾಯವಾಗುತ್ತವೆ. ಇಷ್ಟೇ ಸಾಕೆಂದು ತೃಪ್ತನಾದರೆ ಜ್ಞಾನ ಸಂಪಾದನೆ ಕುಂಠಿತಗೊಳ್ಳುವುದು. ಹಾಗೆಯೇ ತಪಸ್ಸು ಮತ್ತು ದಾನಗಳನ್ನು ಎಷ್ಟು ಮಾಡಿದರೂ ತೃಪ್ತಿ ಹೊಂದದೆ ಹೆಚ್ಚಿಸುತ್ತಾ ಹೋಗಬೇಕು. ಇಬ್ಬರು ಬ್ರಾಹ್ಮಣರ ನಡುವೆ, ಬ್ರಾಹ್ಮಣ ಮತ್ತು ಅವನು ಆರಾಧಿಸುತ್ತಿರುವ ಅಗ್ನಿಯ ಮಧ್ಯೆ, ದಂಪತಿಗಳ ಮಧ್ಯೆ, ಯಜಮಾನ ಮತ್ತು ಸೇವಕರ ನಡುವೆ, ನೇಗಿಲು ಮತ್ತು ಎತ್ತುಗಳ ನಡುವೆ ಹಾದು ಹೋಗಬಾರದು. ಇಬ್ಬರು ಬ್ರಾಹ್ಮಣರು ವೇದ ವಿಷಯಕವಾದ ಚರ್ಚೆಗಳನ್ನು ಮಾಡುತ್ತಿರಬಹುದು. ಬ್ರಾಹ್ಮಣನು ಅಗ್ನಿಯನ್ನು ತತ್ಪರನಾಗಿ ಉಪಾಸನೆ ಮಾಡುತ್ತಿರುವಾಗ ಮಧ್ಯೆ ಹಾದು ಹೋದರೆ ಗಮನ ಅತ್ತ ಸರಿದು ಪ್ರಕೃತ ಕಾರ್ಯಕ್ಕೆ ಭಂಗ ಉಂಟಾಗುತ್ತದೆ. ದಂಪತಿಗಳ ಮಧ್ಯೆ ಹೋಗುವುದು ಹಾಗೆಯೇ ಅಸಂಗತವು. ಯಜಮಾನ ಸೇವಕರ ನಡುವೆ ಮೂರನೆಯವರ ಪ್ರವೇಶ ಸರಿಯಲ್ಲ. ಎತ್ತು ನೇಗಿಲನ್ನು ಎಳೆಯುವಾಗ ನಡುವೆ ಹೋಗುವುದು ಅಹಿತಕರ. ಇಂತಹ ವಿಪರೀತ ಫಲಪ್ರದವಾದ ಕಾರ್ಯಗಳನ್ನು ಮಾಡಬಾರದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.